ಇತ್ತೀಚೆಗೆ ಸಾಕಷ್ಟು ಎರಡು ಮೂರು ದಿವಸದಿಂದ ಬಹಳಷ್ಟು ಒಂದು ವಿಚಾರದ ಬಗ್ಗೆ ಚರ್ಚೆ ಆಗ್ತಾ ಇದೆ ಸರ್, ಅದಕ್ಕೋಸ್ಕರ ನಾವು ನಿಮ್ಮನ್ನು ಕೇಳಿದ್ದು.
ಹೌದು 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 ಇಲ್ಲಿ ಸರ್ ಸರ್ ಇವಾಗ ಸಮಸ್ಯೆಗಳೆಲ್ಲ ಕಡೆ ಬರ್ತವೆ ಸರ್, ಬಟ್ ಅದನ್ನ ಹ್ಯಾಂಡಲ್ ಮಾಡೋ ರೀತಿ ಗೊತ್ತಿರ್ಬೇಕು. ಆಮೇಲೆ ಒಬ್ಬ ಸಮಾಜದಲ್ಲಿ ಹೆಸರಿರೋ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ತೂಕವಾಗಿ ನಡ್ಕೋಬೇಕಾಗ್ತದೆ. ನಾನು ಹಿಂದೆನೇ ಹೇಳಿದ್ದೆ, ದೇಹ ತೂಕ ಇದ್ರೆ ಸಾಲದು, ಮಾತು ತೂಕ ಇರಬೇಕು ಅಂತೇಳಿ. ನಾನು ತಪ್ಪು ಮಾಡೋರು ತಪ್ಪೇ, ಬೇರೆ ಯಾರು ತಪ್ಪು ಮಾಡೋರು ತಪ್ಪೇ ಸರ್ ಹಂಗೆ. ಬಟ್ ನಾವೆಲ್ಲ ಸಿನಿಮಾ ಮುಖಾಂತರ ಮೆಸೇಜ್ ಕೊಡ್ಬೇಕು ಹೊರತು ಈ ಥರದ ಕಾಂಟ್ರವರ್ಸಿಯಿಂದ ಮೆಸೇಜ್ ಕೊಡೋವಂಥದ್ದು ಏನಿಲ್ಲ ಸರ್.
ಸರ್, ಒಂದು ಗೌಡಗೆರೆ ಸಂಘದ ಮಹಿಳೆಯರು ಕ್ಷಮೆ ಕೇಳಬೇಕು ಅಂತ ಈಗಾಗಲೇ ನಿಮ್ಮ ಪರವಾಗಿ ನೀವು
ಸರ್ ಅದು ನಾನು ನೋಡಿದೆ, ನನ್ನ ಪರವಾಗಿ ಅಂತಲ್ಲ, ಮಹಿಳೆಯರಿಗೆ ತೊಂದರೆ ಆಗೋ ರೀತಿ ಮತ್ತೆ ಅದೇನೋ ಮಾತಾಡಿದ್ದಾರೆ ಸರ್, ಅದೇನೋ ಅವ್ರ ಮಾಡ್ಕೊಳ್ಳಿ ಸರ್ ಅಷ್ಟೇ.
ನಿಮ್ಮ ಅಭಿಮಾನಿಗಳೇ ಸರ್.
ಅದು ಸರ್ ಏನು ಇದ್ದೇ ಇರ್ತದಲ್ಲ ಸರ್, ಬಟ್ ನೋಡೋಣ ಸರ್ ಏನಾಗ್ತದೆ. ಎಸ್, ಗೊತ್ತಿಲ್ಲ ಸರ್, ಅದೇ ಅವ್ರಿಗೆ ಗೊತ್ತಿರಬೇಕು.
ಯಾಕೆ ಈ ಥರ ರೈವಲ್ರಿ ಆಗ್ತಾ ಇದೆ ಅನಿಸ್ತಾ ಇದೆ ಸರ್?
ಅವರೆಲ್ಲ ಹೊಟ್ಟೆ ತುಂಬಿರೋರು, ಅವರೆಲ್ಲ ನಾವೆಲ್ಲ ಹಸ್ತಿರೋರು, ಏನು ಗೊತ್ತಾಗ್ತದೆ ಸರ್.
ಹಾಂ, ಆ ರೀತಿ ಪದ ಬಳಕೆಗೆ ತಾವೇನು ಹೇಳ್ತೀರಿ?
ಅದು ತಪ್ಪು ಸರ್, ಅದು ಯಾರಾದರೂ ತಪ್ಪೇ ತ
ಅಂದ್ರೆ ಸರ್, ಮುಂಚೆ ಮುಂಚೆನೂ ಕೂಡ ನಿಮ್ಮಿಬ್ರ ಮುಂದೆ ಮಧ್ಯ ಕಾನ್ಫ್ಲಿಕ್ಟ್ ಇತ್ತು, ಅದು ಕೂಡ ಏನಾದರೂ ಕಾರಣ ಆಗುತ್ತಾ?
ಹೌದೌದು, ಗೊತ್ತಿಲ್ಲ ಮೇಡಮ್, ಅದೇನು ಅವ್ರಿಗೆ ಗೊತ್ತಿರ್ತದೆ. ನಾವೆಲ್ಲ ಇಲ್ಲಿ ಮೇಡಮ್ ಯಾವುದೋ ಮೂಲೆಯಲ್ಲಿ ಕೆಲಸ ಕೆಲಸ ಮಾಡ್ಕೊಂಡಿದ್ದೀವಿ ಅವ್ರದ್ದು.
ಸರ್ ಸರ್ ರಾಜ್ಕುಮಾರ್ ದೇವರು ಅಂತ ನಿರ್ಮಾಪಕರು ದೇವರು ಕೂಡ ಟ್ವೀಟ್ ಮಾಡಿದ್ರು ಸರ್, ಅದ್ರ ಬಗ್ಗೆ ಏನು?
ಹೌದು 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 ಸರ್, ಸತ್ಯ ಅಲ್ವಾ ಸರ್? ಯಾಕಂದರೆ ಅವ್ರು ಹಾಕಿರೋ ಆಲ್ದ ಮರ ಸರ್ ಇದು. ಆಮೇಲೆ ಎಲ್ಲರೂ ಹೇಳ್ತಾರೆ ನೀವು ಸಿನಿಮಾ ಮಾಡ್ತೀರಲ್ಲ ದೊಡ್ಡ ಮನೆಗೆ ಒಂದು ಮಾಡಿ, ಅದ್ರ ತೂಕನೇ ಬೇರೆ ಅಂತ. ಬಟ್ ಇವಾಗ ನಮ್ಗೆ ಅನುಭವ ಆಗ್ತಾದೆ ಅಷ್ಟೇ. Yes yes, thank you sir.
Thank you.